ಪಂಚಮಸಾಲಿ ಶ್ರೀಗಳಿಗೆ ಅನಾರೋಗ್ಯ ವಿಚಾರವಾಗಿ ಶ್ರೀಗಳ ಆರೋಗ್ಯವನ್ನ ವಿಚಾರಿಸ್ತಾ ಇದ್ದಾರೆ ಬಿಜೆಪಿಯ ನಾಯಕರು. ಬಾಗಲಕೋಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಶ್ರೀಗಳಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಆಸ್ಪತ್ರೆಗೆ ಆಗಮಿಸಿ ಸ್ವಾಮೀಜಿಯ ಆರೋಗ್ಯ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಬಿಜೆಪಿ ನಾಯಕರು. ವೀರಣ್ಣ ಚರಂತಿಮಠ, ಸಂಸದ ಪಿಸಿ ಗದ್ದಿಗೌಡರ್ ಭೇಟಿಯನ್ನ ಕೊಟ್ಟಿದ್ದಾರೆ. ಶ್ರೀಗಳನ್ನ ಭೇಟಿ ಮಾಡಿ ನಾಯಕರು ಇವರ ಆರೋಗ್ಯವನ್ನ ವಿಚಾರಿಸ್ತಾ ಇದ್ದಾರೆ. ಮಧ್ಯಾಹ್ನ ಒಂದು ಗಂಟೆಗೆ ಆಸ್ಪತ್ರೆಗೆ ಭೇಟಿಯನ್ನ ನೀಡಲಿದ್ದಾರೆ ಶಾಸಕ ಅರವಿಂದ್ ಬೆಲ್ಲದ್. ಬಿಜೆಪಿಯ ಸಾಲು ಸಾಲು ನಾಯಕರು ಆಸ್ಪತ್ರೆಗೆ ದೌಡಾಯಿಸಿ ಶ್ರೀಗಳನ್ನ ಭೇಟಿ ಆಗ್ತಾ ಇದ್ದಾರೆ, ಶ್ರೀಗಳ ಆರೋಗ್ಯವನ್ನ ವಿಚಾರಿಸ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ನ ಒಬ್ಬ ನಾಯಕರು ಕೂಡ ಆಸ್ಪತ್ರೆಯ ಕಡೆ ಸುಳಿತಾ ಇಲ್ಲ. ಇವರ ಆರೋಗ್ಯ ವಿಚಾರಿಸೋದಕ್ಕೆ ಕಾಂಗ್ರೆಸ್ನ ಯಾವ ನಾಯಕರು ಕೂಡ ಮುಂದಾಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಎಸ್ಎನ್ಒ ಕೂಡಲ ಸಂಗಮ ಪೀಠದ ಜಯ ಮೃತ್ಯುಂಜಯ ಸ್ವಾಮೀಜಿ ಮತ್ತು ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಟ್ರಸ್ಟ್ ನಡುವಿನ ವೈಮನಸ್ಸು ಏನಿತ್ತು ಅದು ಒಂದು ಕಡೆ ಬಹಳ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ಪೀಠಕ್ಕೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ತೀವಿ ಅನ್ನೋದಾಗಿಯೂ ಕೂಡ ಟ್ರಸ್ಟ್ ಮುಂದಾಗಿತ್ತು. ಇನ್ನು ಆ ಮೂಲಕ ಸ್ವಾಮೀಜಿಯನ್ನ ಪೀಠದಿಂದ ಕೆಳಗಿಳಿಸುವಂತಹ ಸುಳಿವನ್ನ ಕೂಡ ನಿನ್ನೆ ಟ್ರಸ್ಟ್ ನೀಡಿತ್ತು. ಇನ್ನೊಂದೆಡೆ ಜಯಮೃತ್ಯುಂಜಯ ಸ್ವಾಮೀಜಿ ಆರೋಗ್ಯದಲ್ಲಿ ದಿಢೀರ್ ಏರುಪೇರಾಗಿದ್ದು ನಿನ್ನೆ ಆಸ್ಪತ್ರೆಗೆ ದಾಖಲಾಗಿದ್ರು. ಇದ್ದಕ್ಕಿದ್ದಂಗ ಇದ್ದಕ್ಕಿದ್ದ ಹಾಗೆ ಎದೆನೋವು ಕಾಣಿಸಿಕೊಳ್ಳುತ್ತೆ. ನಂತರದಲ್ಲಿ ಇವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಯಿತು, ಚಿಕಿತ್ಸೆಯನ್ನ ಕೂಡ ನೀಡಲಾಗಿದೆ. ಇನ್ನು ಈ ಒಂದು ಹಿನ್ನೆಲೆಯಲ್ಲಿ ಬಿಜೆಪಿ ನಾಯಕರು ಆಸ್ಪತ್ರೆಗೆ ಭೇಟಿಯನ್ನ ಕೊಟ್ಟು ಇವರ ಆರೋಗ್ಯ ವಿಚಾರಿಸ್ತಾ ಇದ್ದಾರೆ. ವೀರಣ್ಣ ಚರಂತಿಮಠ, ಸಂಸದ ಪಿಸಿ ಗದ್ದಿಗೌಡರ್ ಈಗಾಗಲೇ ಆಸ್ಪತ್ರೆಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಇನ್ನು ಶ್ರೀಗಳನ್ನ ಭೇಟಿ ಮಾಡಿದ್ದಾರೆ. ಮಧ್ಯಾಹ್ನ ಒಂದು ಗಂಟೆಗೆ ಶಾಸಕ ಅರವಿಂದ್ ಬೆಲ್ಲದ್ ಭೇಟಿಯನ್ನ ನೀಡಲಿದ್ದಾರೆ. ಬಿಜೆಪಿಯ ಸಾಲು ಸಾಲು ನಾಯಕರು ಆಸ್ಪತ್ರೆಗೆ ದೌಡಾಯಿಸಿದ್ದಾರೆ, ಶ್ರೀಗಳ ಆರೋಗ್ಯವನ್ನ ವಿಚಾರಿಸ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ನ ಒಬ್ಬ ನಾಯಕರು ಕೂಡ ಆಸ್ಪತ್ರೆಯ ಕಡೆಗೆ ಬರ್ತಾ ಇಲ್ಲ.
ನಾ ಕೊಪ್ಪಳಕ್ಕೆ ಹೋಗಿದ್ದೆ ರೀ, ಸಂಜೆಗೆ ಬಂದೆ. ಹೌದು, ಅಲ್ಲಿ ಇರ್ತಿದ್ರು ಅವ್ರು, ಹಳೆ ಆಸ್ಪತ್ರೆಯಾಗ ಇರ್ತಿದ್ರು. ಇನ್ನ ಇದು ಇದ್ದಿಲ್ಲಲ್ರಿ ಅವಾಗ. ಈಗ ಹಂಗೆ ಆರಾಮದಂತ ಡಾಕ್ಟರ್ ಏನು ಹೇಳಿದ್ರು? ಪ್ರೆಸ್ಸಿಗೆ ಏನು ತಲೆ ಕೆಡಿಸ್ಕೊಳಂಗಿಲ್ಲ. ಏನ್ ನೀವೇನು ಮಾತಾಡ್ಬೇಕು ಮಾತಾಡ ಬಂದ್ ಮಾಡ್ತೀರಾ? ನಾ ಹೇಳಲೆ ಹೇಳಿ.
Yes sir. ಮಾಡಬೇಡ್ರಿ ಅಣ್ಣವ್ರೆ. ಚೆಕ್ ಮಾಡೋದಲ್ರಿ, ಚೆಕ್ ಮಾಡಿ ತಗೋತಂತಾರೆ, ಚೆಕ್ ಮಾಡೋದು ಅಷ್ಟೇ.
ತಾವ್ ಹೆಂಗದಿರಿ? ಮಾತೇಶ್ ಫೋನ್ ಮಾಡಿದ್ದ ನಿನ್ನೆ. ಹ್ಞೂ ಅಂತಂದ. ನಾನು ಹೋಗಪ್ಪ, ನಾ ಕೊಪ್ಪಳಕ್ಕೆ ಹೋಗಿದ್ದೆ ರೀ, ಸಂಜೆಗೆ ಬಂದೆ. ಹೌದು, ಅಲ್ಲಿ ಇರ್ತಿದ್ರು ಅವ್ರು, ಹಳೆ ಆಸ್ಪತ್ರೆಯಾಗ ಇರ್ತಿದ್ರು. ಇನ್ನ ಇದು ಇದ್ದಿಲ್ಲಲ್ರಿ ಅವಾಗ. ಈಗ ಹಂಗೆ ಆರಾಮದಂತ ಡಾಕ್ಟರ್ ಏನು ಹೇಳಿದ್ರು?
ಪ್ರೆಸ್ಸಿಗೆ ಏನು ತಲೆ ಕೆಡಿಸೋಳಂಗಿಲ್ಲ. ಏನ್ ನೀವೇನು ಮಾತಾಡ್ಬೇಕು ಮಾತಾಡ ಬಂದ್ ಮಾಡ್ತೀರಾ? ನಾ ಹೇಳಲೆ.
ಚೆಕ್ ಮಾಡೋದಲ್ರಿ, ಚೆಕ್ ಮಾಡಿ ತಗೋತಂದ್ರೆ ಚೆಕ್ ಮಾಡೋದು ಅಷ್ಟೇ.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಸೋಮಶೇಖರ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಸೋಮಶೇಖರ್, ಪಂಚಮಸಾಲಿ ಶ್ರೀಗಳಿಗೆ ಅನಾರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇನ್ನು ಬಿಜೆಪಿಯ ಒಬ್ಬೊಬ್ಬರೇ ನಾಯಕರು ಆಸ್ಪತ್ರೆಗೆ ಭೇಟಿ ನೀಡಿ ಶ್ರೀಗಳ ಆರೋಗ್ಯ ವಿಚಾರಿಸ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ನ ನಾಯಕರು ಇನ್ನೂ ಆಸ್ಪತ್ರೆಯ ಕಡೆಗೆ ಸುಳಿದಿಲ್ಲ. ಈ ಕುರಿತಂತೆ ಮಾಹಿತಿಯನ್ನ ಕೊಡ್ತಾ ಹೋಗೋದಾದ್ರೆ, ಜೊತೆಗೆ ಶ್ರೀಗಳ ಸದ್ಯ ಆರೋಗ್ಯ ಸ್ಥಿತಿ ಯಾವ ರೀತಿಯಾಗಿದೆ?
ದಿವ್ಯದ, ಸದ್ಯಕ್ಕೆ ಬಾಗಲಕೋಟೆ ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಪಂಚಮಸಾಲಿ ಪೀಠದ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬಂದಿದ್ದು, ಅವರು ಹುಷಾರಾಗಿದ್ದಾರೆ ಎಂದು ಆಸ್ಪತ್ರೆಯ ಮೂಲಗಳು ಮಾಹಿತಿಯನ್ನು ನೀಡಿವೆ. ಇನ್ನು ಬೆಳಗ್ಗೆಯಿಂದಲೇ ಬಾಗಲಕೋಟೆ ನಗರದ ಈ ಖಾಸಗಿ ಆಸ್ಪತ್ರೆಗೆ ಬಿಜೆಪಿಯ ನಾಯಕರ ದಂಡು ಆಗಮಿಸ್ತಾ ಇರುವಂತದ್ದು. ಆದರೆ ಕಾಂಗ್ರೆಸ್ ನಾಯಕರು ಕೂಡ ಯಾರೂ ಸುಳಿದಿಲ್ಲ. ಇಲ್ಲಿ ಪ್ರಮುಖವಾಗಿ ವಿಚಾರವನ್ನ ಗಮನಿಸಬೇಕಾದ್ರೆ, ಈಗಾಗಲೇ ಜಟಾಪಟಿ ಮತ್ತು ವಿವಾದ ಆರಂಭವಾಗಿದ್ದು, ಹುನಗುಂದದ ಕಾಂಗ್ರೆಸ್ನ ಶಾಸಕ ವಿಜಯಾನಂದ ಕಾಶಪ್ಪನವರ್ ಅವರು ಪಂಚಮಸಾಲಿ ಸಮುದಾಯ ಏನಿದೆ, ಈ ಪಂಚಮಸಾಲಿ ಪೀಠದ ಟ್ರಸ್ಟ್ ನ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಶಾಸಕ ವಿಜಯಾನಂದ ಕಾಶಪ್ಪನವರ್ ಅವರ ನಡುವೆ ನಡೆದಂತಹ ಈ ಒಂದು ಏನು ವಿವಾದ ಭುಗಿಲೆದ್ದಿದೆ, ಇದೇ ಹಿನ್ನೆಲೆಯಲ್ಲಿ ಈಗ ಈ ಒಂದು ಘಟನಾವಳಿಗಳು ಜರುಗ್ತಾ ಇರುವಂತದ್ದು. ಹೀಗಾಗಿ ಸದ್ಯಕ್ಕೆ ಶ್ರೀಗಳ ಆರೋಗ್ಯದಲ್ಲಿ ಏರುಪೇರಾಗಿರುವುದರಿಂದ ಅವರು ಬಾಗಲಕೋಟೆ ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಎಲ್ಲೋ ಒಂದು ಕಡೆ ಆ ಕಾಂಗ್ರೆಸ್ ಶಾಸಕ ವಿಜಯಾನಂದ ಕಾಶಪ್ಪನವರ್ ಅವರ ಜೊತೆಗೆ ಎದ್ದಿರುವಂತಹ ಈ ವಿವಾದದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ನಾಯಕರು ಭೇಟಿ ಕೊಟ್ಟಿಲ್ಲ ಎಂದು ಅಂದಾಜ್ ಅಂದಾಜಿಸಬಹುದು ಹೊರತಾಗಿ ನಿಜವಾಗ್ಲೂ ಕಾರಣ ಏನು ಅನ್ನೋದು ಮಾತ್ರ ಸದ್ಯಕ್ಕೆ ಎಲ್ಲೂ ಕೂಡ ನಿಖರವಾಗಿ ಇಲ್ಲ. ಆದ್ರೆ ಬಲ್ಲ ಮೂಲಗಳ ಪ್ರಕಾರ, ಮಾಹಿತಿಯ ಪ್ರಕಾರ ಮಧ್ಯಾಹ್ನ ಆ ಪಂಚಮಸಾಲಿ ಮುಖಂಡರು ಆಗಿರುವ ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಧ್ಯಾಹ್ನ ಆಗಮಿಸಿ ಶ್ರೀಗಳ ಆರೋಗ್ಯವನ್ನ ವಿಚಾರಿಸಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಜೊತೆಗೆ ಈಗಾಗಲೇ ಬಾಗಲಕೋಟೆ ನಗರದ ಬಿಜೆಪಿಯ ಮಾಜಿ ಶಾಸಕ ಡಾಕ್ಟರ್ ವೀರಣ್ಣ ಚರಂತಿಮಠ್ ಹಾಗೂ ಬಾಗಲಕೋಟೆಯ ಬಿಜೆಪಿಯ ಸಂಸದ ಪಿಸಿ ಗದ್ದಿಗೌಡರ್ ಅವರು ಬಾಗಲಕೋಟೆಯ ಈ ಆಸ್ಪತ್ರೆಗೆ ಆಗಮಿಸಿ ಶ್ರೀಗಳ ಆರೋಗ್ಯವನ್ನ ವಿಚಾರಿಸಿ ಹೋಗಿದ್ದಾರೆ. ಜೊತೆಗೆ ಈಗ ಸಿಸಿ ಪಾಟೀಲ್ರು ಕೂಡ ಆಸ್ಪತ್ರೆಗೆ ಆಗಮಿಸಿ ಶ್ರೀಗಳೊಂದಿಗೆ ಕೋಣೆಯಲ್ಲಿ ಗೌಪ್ಯವಾಗಿ ಚರ್ಚೆಯನ್ನು ನಡೆಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಶ್ರೀಗಳು ಮತ್ತು ಸಿಸಿ ಪಾಟೀಲ್ರು ಇಬ್ಬರೇ ಕುಳಿತು ಮಾತುಕತೆಯನ್ನ ಮಾಡ್ತಾ ಇದ್ದಾರೆ ಎನ್ನುವ ಮಾಹಿತಿ ಲಭ್ಯವಿದೆ. ಸಿಸಿ ಪಾಟೀಲ್ರ ಜೊತೆಗೆ ಬಂದಂತಹ ತಮ್ಮ ಸಂಗಡಿಗರನ್ನ ಹೊರಗೆ ಕಳುಹಿಸಲಾಗಿದೆ. ಆ ಕೇವಲ ಕೊಠಡಿಯಲ್ಲಿ ಅವರಿಬ್ಬರೇ ಕುಳಿತು ಮಾತನಾಡ್ತಾ ಇದ್ದಾರೆ ಎನ್ನುವ ಮಾಹಿತಿ ಇದೆ. ಇನ್ನು ಪಂಚಮಸಾಲಿ ಪೀಠದ ನಾ ಸಂಬಂಧಪಟ್ಟಂತೆ ನಾಲ್ಕನೇ ಪೀಠವನ್ನ ಸ್ಥಾಪಿಸ್ತೇವೆ, ಅದು ಕೂಡ ಮಲಪ್ರಭಾ ನದಿಯ ದಂಡೆ ಮೇಲೆ ಎನ್ನುವ ಹೇಳಿಕೆಯನ್ನ ಸಿಸಿ ಪಾಟೀಲ್ರು ಕೊಟ್ಟಿದ್ರು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ವಿಜಯಾನಂದ ಕಾಶಪ್ಪನವರ್ ಅವರು ಕೂಡ ಸಿಡಿದೆದ್ದಿದ್ರು. ಸದ್ಯಕ್ಕೆ ಆರೋಗ್ಯದಲ್ಲಿ ಏರುಪೇರಾಗಿರುವ ಶ್ರೀಗಳನ್ನ ಭೇಟಿಯಾಗೋದಕ್ಕೆ ನಾಯಕರ ದಂಡು ಆಗಮಿಸ್ತಾ ಇದೆ. ಮಧ್ಯಾಹ್ನ ಹೊತ್ತು ಇನ್ನೂ ಕೂಡ ಹೆಚ್ಚಿನ ನಾಯಕರು ಬರುವ ಸಾಧ್ಯತೆ ಇದೆ. ಜೊತೆಗೆ ಅರವಿಂದ್ ಬೆಲ್ಲದವರು ಕೂಡ ಆಗಮಿಸ್ತಾ ಇದ್ದಾರೆ ಎನ್ನುವ ಮಾಹಿತಿ ಇದೆ. ಕೆಲವೇ ಗಂಟೆಗಳಲ್ಲಿ ಅವರು ಕೂಡ ಆಗಮಿಸ್ತಾರೆ. ಒಟ್ಟಾರೆ ಇವತ್ತು ಬಾಗಲಕೋಟೆ ನಗರದ ಆಸ್ಪತ್ರೆ ಆಸ್ಪತ್ರೆಗೆ ಬಿಜೆಪಿಯ ನಾಯಕರ ದಂಡು ಆಗಮಿಸ್ತಾ ಇರುವಂತದ್ದು. ಮಧ್ಯಾಹ್ನ ಹೊತ್ತಿಗೆ ಕಾಂಗ್ರೆಸ್ ನಾಯಕರು ಬರ್ತಾರಾ ಅನ್ನೋದನ್ನ ಕಾಯ್ದು ನೋಡಬೇಕಾಗಿದೆ. Divyadas.
Okay, thank you Somashekar ನಿಮ್ಮೆಲ್ಲ ಮಾಹಿತಿಗಾಗಿ.
ನೋಡ್ರಿ, ದಯವಿಟ್ಟು ಎಲ್ಲರಂತ ಒಂದು ವಿನಂತಿ, ರೂಮ್ ಸಾಂದ್ ಐತಿ, ಇಷ್ಟಿಷ್ಟು ಜನ ಬಂದ್ರ ಅಂದ್ರೆ ಸಫೋಕೇಶನ್ ಆಕೈತಿ ಪೇಷಂಟ್. ನೋಡ್ರಿ, ದಯವಿಟ್ಟು ಎಲ್ಲರಂತ ಒಂದು ವಿನಂತಿ.